ಜಪಾನ್ ಪ್ರವಾಸ ಕೈಗೊಂಡಿರುವ ಪ್ರಧಾನಿ ನರೇಂದ್ರ ಮೋದಿ ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ ಅವರೊಂದಿಗೆ 15ನೇ ಭಾರತ ಜಪಾನ್ ಶೃಂಗಸಭೆಯಲ್ಲಿ ಪಾಲ್ಗೊಂಡು ನಿಯೋಗ ಮಟ್ಟದ ಚರ್ಚೆ ನಡೆಸಿದರು. ಭಾರತ ಜಪಾನ್ ವ್ಯಾಪಾರ, ತಂತ್ರಜ್ಞಾನ ಸಹಭಾಗಿತ್ವ ಸೇರಿದಂತೆ ಹಲವು ಮಹತ್ವದ ವಿಷಯಗಳ ಕುರಿತು ಸಮಾಲೋಚನೆ ನಡೆಸಿದರು.
お願いいたします。 कि वो यहाँ आए।
ಉಭಯ ದೇಶಗಳ ನಡುವೆ ಎರಡನೇ ಹಂತದ ಡಿಜಿಟಲ್ ಸಹಭಾಗಿತ್ವ ಸೇರಿದಂತೆ ಹಲವು ಒಪ್ಪಂದಗಳಿಗೆ ಸಂಬಂಧಿಸಿದ ಒಡಂಬಡಿಕೆ ಪತ್ರಗಳನ್ನು ಪರಸ್ಪರ ಹಸ್ತಾಂತರಿಸಲಾಯಿತು.
少々お願いします。
ಇದಕ್ಕೂ ಮುನ್ನ ಪ್ರಧಾನಿ ಭಾರತ ಜಪಾನ್ ಆರ್ಥಿಕ ವೇದಿಕೆಯ ಶೃಂಗದಲ್ಲಿ ಭಾಗಿಯಾದರು. ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ ಸೇರಿದಂತೆ ಜಪಾನ್ ದೇಶದ ಉದ್ಯಮ ವಲಯದ ಪ್ರಮುಖರು ಉಪಸ್ಥಿತರಿದ್ದರು.
Japan's excellence
ಈ ವೇಳೆ ಪ್ರಧಾನಿ narendra modi, ಭಾರತದ ವಿಕಾಸ ಯಾತ್ರೆಯಲ್ಲಿ ಜಪಾನ್ ಪಾತ್ರ ಮಹತ್ವದ್ದಾಗಿದೆ. ಮೆಟ್ರೋದಿಂದ ಉತ್ಪಾದನಾ ವಲಯ, ಸೆಮಿಕಂಡಕ್ಟರ್ನಿಂದ ನವೋದ್ಯಮಗಳವರೆಗೆ ಪ್ರತಿ ಕ್ಷೇತ್ರದಲ್ಲೂ ಭಾರತ ಜಪಾನ್ ಸಹಭಾಗಿತ್ವ ಹೊಂದಿರುವುದು ನಮ್ಮ ಉತ್ತಮ ಸಂಬಂಧದ ಪ್ರತೀಕವಾಗಿದೆ ಎಂದು ಹೇಳಿದರು. ಜಪಾನ್ ಕಂಪನಿಗಳು ಭಾರತದಲ್ಲಿ ಸುಮಾರು $40 ಬಿಲಿಯನ್ ಹೂಡಿಕೆ ಮಾಡಿವೆ. 80% ಕಂಪನಿಗಳು ಭಾರತದಲ್ಲಿ ವ್ಯವಹಾರ ವಿಸ್ತರಣೆ ಮಾಡಲು ಬಯಸುತ್ತಿವೆ. ಭಾರತದಲ್ಲಿ ಹೂಡಿಕೆಯಾದ ಬಂಡವಾಳ ಬೆಳವಣಿಗೆ ಹೊಂದುವುದು ಮಾತ್ರವಲ್ಲ, ದ್ವಿಗುಣಗೊಳ್ಳುವ ವಿಶ್ವಾಸವಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತ ಅಭೂತಪೂರ್ವ ಪರಿವರ್ತನೆ ಹೊಂದಿದ್ದು, ರಾಜಕೀಯ ಹಾಗೂ ಆರ್ಥಿಕ ಸ್ಥಿರತೆ, ನೀತಿಗಳಲ್ಲಿ ಪಾರದರ್ಶಕತೆ, ಉತ್ಪಾದಕತೆ ಹಾಗೂ ವೇಗದ ಆರ್ಥಿಕತೆಯನ್ನು ಹೊಂದಿದೆ. ಸದ್ಯದಲ್ಲೇ ಮೂರನೇ ಅತಿದೊಡ್ಡ ಆರ್ಥಿಕತೆಯುಳ್ಳ ದೇಶವಾಗಲಿದೆ ಎಂದರು. ಜಗತ್ತಿನ ಅಭಿವೃದ್ಧಿಯಲ್ಲಿ ಭಾರತದ ಪಾಲು 18% ಇದೆ. ಸದೃಢ ಬ್ಯಾಂಕಿಂಗ್ ವಲಯ ಹೊಂದಿದ್ದು, ಪ್ರಸ್ತುತ ಭಾರತದ ಬಳಿ $700 ಬಿಲಿಯನ್ ವಿದೇಶಿ ವಿನಿಮಯ ಮೀಸಲು ಸಂಗ್ರಹವಿದೆ. ಸುಧಾರಣೆ, ಸಾಧನೆ ಹಾಗೂ ಪರಿವರ್ತನೆಗಳ ಮೇಲೆ ಗಮನ ಕೇಂದ್ರೀಕರಿಸಲಾಗಿದ್ದು, ವ್ಯವಹಾರ ಕೈಗೊಳ್ಳಲು ಉತ್ತಮ ವಾತಾವರಣ ಕಲ್ಪಿಸಲಾಗಿದೆ. ಈ ಪ್ರಯತ್ನಗಳ ಹಿಂದೆ ವಿಕಸಿತ ಭಾರತದ ಸಂಕಲ್ಪವಿದೆ ಎಂದು ತಿಳಿಸಿದರು.
powered by economic logic, we have turned shared interest into shared prosperity. India is the springboard for Japanese businesses to the global south. Together, we will shape The ASEAN century, Asian century for stability, growth and prosperity. इन्हीं शब्दों के साथ मैं प्रधानमंत्री इशिबा जी और आप सभी का आभार प्रकट करता हूं। अरिगातो गोजाइमास। बहुत बहुत धन्यवाद।
ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ, ಭಾರತದ ಪ್ರಧಾನಿ narendra modi ಜಪಾನ್ ಆಗಮಿಸಿರುವುದು ಸಂತಸದ ಸಂಗತಿಯಾಗಿದೆ. ಭಾರತ ಜಪಾನ್ ಉತ್ತಮ ಸಹಕಾರ ಸಂಬಂಧ ಹೊಂದಿದ್ದು, ಹಲವು ಜಪಾನ್ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡಿವೆ. ಜಪಾನ್ನ ಮುಂದುವರೆದ ತಂತ್ರಜ್ಞಾನ ಹಾಗೂ ಭಾರತದ ಅಪ್ರತಿಮ ಪ್ರತಿಭೆ ಒಂದಕ್ಕೊಂದು ಪೂರಕವಾಗಿದ್ದು, ನಮ್ಮ ಆರ್ಥಿಕ ಸಹಕಾರದ ವಿಸ್ತರಣೆಗೆ ಅಪೂರ್ವ ಕೊಡುಗೆ ನೀಡಿವೆ ಎಂದು ತಿಳಿಸಿದರು. ಟೋಕಿಯೋದಲ್ಲಿ ಇರುವ ಪ್ರಧಾನಿ narendra modi ಅವರನ್ನು ಜಪಾನ್ ಮಾಜಿ ಪ್ರಧಾನಿಗಳಾದ ಫೆಮಿಯೋ ಕಿಶಿದಾ ಮತ್ತು ಯೋಶಿಹಿದೆ ಸುಗಾ ಅವರು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಭೇಟಿ ವೇಳೆ ಪ್ರಧಾನಿ ಅವರಿಗೆ ಜಪಾನ್ ದೇಶದ ಸೇನಾ ಗೌರವ ನೀಡಲಾಯಿತು.